ನಾವು ಈ ದಿನ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಗೆ ನೆರವೇರಿಸಿದ್ದೀವಿ. ಇದಕ್ಕೆ ನಮ್ಮ ಬಾಡಿ ಅಂದರೆ ನಮ್ಮ ಆಡಳಿತ ಮಂಡಳಿಯ ಸಹಕಾರ ಇಲ್ಲದೆ ಇದ್ಯಾವುದು ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಇದ್ರ ಜೊತೆ ಜೊತೆಗೆ ನಮ್ಮ ಪಿ ಡಿ ಒ ಅಭಿವೃದ್ಧಿ ಅಧಿಕಾರಿಗಳ ಒಂದು ಸಹಾಯ, ಏನು ನಮ್ಮ ಸ್ಟಾಫ್ನ ಒಂದು ಸಹಾಯದಿಂದ ಇವತ್ತು ನಾವು ಐದು ಹಳ್ಳಿಗಳಲ್ಲಿ ಯಾವುದೋ ಒಂದು ರೀತಿ ಕಾರ್ಯಕ್ರಮಗಳನ್ನು ದಾನಿಗಳನ್ನು ಹಿಡಿದು ಹಾಗೂ ಪಂಚಾಯಿತಿ ಅನುದಾನದಲ್ಲಿ ಒಂದೊಂದು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಇದಕ್ಕೆ ಅನೇಕರ ಕೊಡುಗೆ ಅಂತೂ ಇದೆ. ನಾವೀಗಾಗಲೇ ಹೇಳ್ದಂಗೆ ಜಿ ಎನ್ ಆರ್ ಅನ್ನ ಅವ್ರು ಮರಣ ಹೊಂದಿರ್ಬೋದು, ಅವ್ರನ್ನೂ ನೆನೆಸ್ಕೋಬೇಕಾಗುತ್ತೆ. ಹಾಗೆ ನಮ್ಮ ಆ ಸದಸ್ಯರುಗಳು ಹಿಂದೆ ಅಧ್ಯಕ್ಷರಾಗಿದ್ದಂಥವ್ರು, ಉಪಾಧ್ಯಕ್ಷರಾಗಿದ್ದಂಥವ್ರು, ಅವರೆಲ್ಲರ ಸಹಕಾರದಿಂದನೇ ಇವತ್ತು ಈ ಮಟ್ಟಿಗೆ ಒಂದು ಕಾರ್ಯಕ್ರಮನ, ಬೃಹತ್ ಕಾರ್ಯಕ್ರಮವನ್ನ ಒಂದು ಸಂಭ್ರಮದಿಂದ ನಾವು ಆಚರಣೆ ಮಾಡಿದ್ದೀವಿ. ಎಲ್ಲ ಊರುಗಳಿಗೂ ಒಂದು ರೀತಿ ಕಾರ್ಯಕ್ರಮಗಳನ್ನ ಪಂಚಾಯಿತಿಯಿಂದ ಕೊಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ನಮ್ಮ ನನಗಂತೂ ಹೆಮ್ಮೆ ಆಗ್ತಾ ಇದೆ. ಇದಕ್ಕೆ ಸಹಕರಿಸಿದಂತ ಎಲ್ರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಹೇಳ್ತಾ, ದಾನಿಗಳಿಗೂ ಸಹ ಇದೇ ವೇದಿಕೆ ಮುಖಾಂತರವಾಗಿ ಯಾರೆಲ್ಲ ದಾನಿಗಳು ನಮಗೆ ಈ ಒಂದು ಶಂಕುಸ್ಥಾಪನೆ ಉದ್ಘಾಟನೆಗೆ ಕೈ ಜೋಡಿಸಿದ್ದಾರೆ ಅವ್ರಿಗೂ ವಿಶೇಷವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ನಾನೊಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿ ಮನೆಗೂ ಬೇಕಾಗಿರತಕ್ಕಂತ ಆ, ಮೂಲಭೂತ ವ್ಯವಸ್ಥೆ ಅಂದ್ರೆ ಒಂದು ಕುಡಿಯುವ ನೀರು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು, ಶೌಚಾಲಯದ ವ್ಯವಸ್ಥೆ ಇರಬೇಕು ಮತ್ತು ಅಡಿಗೆ ಅನಿಲದ ಆ, ವ್ಯವಸ್ಥೆ ಇರಬೇಕು. ಇದನ್ನ ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಮಾಡಿದೆ. ಅಂದ್ರೆ ಉಜ್ವಲ್ ಸ್ಕೀಮಲ್ಲಿ ನಿಮಗೆ ಅಡಿಗೆ ಅನಿಲವನ್ನು ಕೊಡುವಂಥದ್ದು, ಜಲ್ ಜೀವನ್ ಸ್ಕೀಮಲ್ಲಿ ಮನೆ ಮನೆಗೆ ನೀರನ್ನ ಟ್ಯಾಪ್ ಮನೆ ಗಂಗೆ ಕೊಡುವಂಥದ್ದು ಮತ್ತು ಸ್ವಚ್ಛ ಭಾರತಲ್ಲಿ ಆ, ನಾವು ಶೌಚಾಲಯವನ್ನ ಕೊಡುವಂಥದ್ದು. ಇವತ್ತು ಬಳ್ಳೂರು ಪಂಚಾಯಿತಿ ನಿಜವಾಗ್ಲೂ ಒಂದು ಮಾದರಿ ಪಂಚಾಯಿತಿ ಅಂತ ನಾನು ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಅವರ ಆಂತರಿಕ ಸಂಪನ್ಮೂಲ ಜೊತೆಗೆ ದಾನಿಗಳಿಂದ ಕೊಡುಗೆಯನ್ನ ಪಡೆದು ಹಲವಾರು ಮೂಲಭೂತ ಸೌಕರ್ಯಗಳನ್ನ ಮಾಡಿದ್ದಾರೆ. ಇದಕ್ಕೋಸ್ಕರ ನಾನು ಬಳ್ಳೂರು ಮಹಾ ಪಂಚಾಯಿತಿಯ ಸದಸ್ಯರನ್ನ, ಅಧ್ಯಕ್ಷರ, ಉಪಾಧ್ಯಕ್ಷರನ್ನ ನಾನು ಅಭಿನಂದಿಸ್ತೇನೆ. ಯಾಕೆಂದ್ರೆ ಇವತ್ತು ಶಾಲೆಗಳು, ಇವತ್ತು ನಾವು ಸರ್ಕಾರಿ ಶಾಲೆಗಳನ್ನ ಸಬಲೀಕರಣ ಮಾಡಬೇಕು, ಅದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ. ಅದರಲ್ಲಿ ಇವತ್ತು ನಾವು ಒಂದು ಶಾಲೆಯಲ್ಲಿ ನಾಲ್ಕು ಮೂರು ನಾಲ್ಕು ಕೊಠಡಿಗಳನ್ನ ದಾನಿಗಳ ಮೂಲಕ ಇವತ್ತು ವಸಂತ ರೆಡ್ಡಿ ಅವರು ಅವರ ತಾಯಿಯ ಹೆಸರಲ್ಲಿ ಕಟ್ಸ್ಕೊಟ್ಟಿದ್ದಾರೆ. ಸೊ ಇದು ಒಂದು ಪ್ರೇರಣೆ ಆಗುತ್ತೆ. ಸೊ ನಾವು ಇವತ್ತು ಆಂತರಿಕ ಸಂಪನ್ಮೂಲ ಕಡಿಮೆ ಇದ್ರೂ ಕೂಡ ದಾನಿಗಳು ಹೆಚ್ಚು ಹೆಚ್ಚು ಆ ಅನುದಾನವನ್ನ ಕೊಟ್ಟು ಅದನ್ನ ಸಮರ್ಪಕವಾಗಿ ನಾವು ಅದನ್ನು ಉಪಯೋಗಿಸ್ಕೋಬೇಕಾಗತ್ತೆ. ಇವತ್ತು ಕೇಂದ್ರ ಸರ್ಕಾರ ಆನ್ಲೈನ್ ಗ್ಯಾಮ್ ಆನ್ಲೈನ್ ಬೆಟ್ಟಿಂಗು ಅಥವಾ ಆನ್ಲೈನ್ ಗ್ಯಾಮ್ಲಿಂಗ್ ಅನ್ನ ಇವತ್ತು ನಿಷೇಧ ಮಾಡಿರೋದು ಬಹಳ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಇವತ್ತು ಸಣ್ಣ ಸಣ್ಣ ದುಡಿಮೆ ಇರೋರು, ಕೂಲಿ ಕಾರ್ಮಿಕರು ಕೂಡ ಇವತ್ತು ಆನ್ಲೈನ್ ಈ ಬೆಟ್ಟಿಂಗ್ ಅಲ್ಲಿ ಅವರು ಬೋನಿನಲ್ಲಿ ಬಿದ್ದೋಗಿದ್ರು. ಅವ್ರಿಗೆಲ್ಲ ಅದರಿಂದ ಅವರು ಸಂಸಾರ ನಡೆಸಕ್ಕಾಗ್ತಿರ್ಲಿಲ್ಲ, ಮಕ್ಕಳ ವಿದ್ಯಾಭ್ಯಾಸ ನಡೆಸಕ್ಕಾಗ್ತಿರ್ಲಿಲ್ಲ. ಆನ್ಲೈನ್ ಗೇಮಿಂಗ್ ಅನ್ನೋದು ಒಂದು ದೊಡ್ಡ ಚಟನೆ ಆಗಿತ್ತು. ಅದನ್ನ ಇವತ್ತು ಬ್ಯಾನ್ ಮಾಡಿರೋದು, ನಿಷೇಧ ಮಾಡಿರೋದು ನಿಜವಾಗ್ಲೂ ಅನುಕೂಲ ಆಗುತ್ತೆ. ಮುದ್ರಾ ಲೋನ್ ಕೂಡ ಅಷ್ಟೇ, ಇವತ್ತು ಬೀದಿ ಬದಿ ವ್ಯಾಪಾರಿಗಳಾಗ್ಬೋದು, ಸಣ್ಣ ಸಣ್ಣ ಉದ್ದಿಮೆ ಮಾಡುವಂತವ್ರು ಆಗ್ಬೋದು, ಅಥವಾ ಕೂಲಿ ಕಾರ್ಮಿಕರಿಗೆ ಆಗ್ಬೋದು, ಅವರಿಗೆ ಏನಾದ್ರೂ ಒಂದು ಸಣ್ಣ ಬದುಕು ಕಟ್ಕೊಳ್ಳಿಕ್ಕೆ ಈ ಮುದ್ರಾ ಲೋನು ಇವತ್ತು ಮೈಕ್ರೋ ಫೈನಾನ್ಸಿಂಗ್ ಮೂಲಕ ಎಷ್ಟು ಜನ ಬೀದಿಗೆ ಬಂದಿದ್ರು ಅದನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ಗಮನ ಹರಿಸಿದೆ. ಹೀಗಾಗಿ ಒಟ್ಟು ಪಂಚಾಯಿತಿಗಳು ಮತ್ತು ಜಿ ತಾಲೂಕ್ ಪಂಚಾಯಿತಿ ಆಗ್ಬೋದು, ವಿಲೇಜ್ ಪಂಚಾಯಿತಿ ಆಗ್ಬೋದು, ಅಥವಾ ಜಿಲ್ಲಾ ಪಂಚಾಯಿತಿ ಆಗ್ಬೋದು, ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಆಗ ನಾವು ಬಹುಶಃ ನಾವು ನಮ್ಮ ದೇಶವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ.
ಸರ್, ಸರ್ಜಾಪುರ ಭಾಗದ ಭೂ ಸ್ವಾಧೀನಕ್ಕೆ ಯಾವುದೇ ರೀತಿ ಸ್ಪಂದನೆ ದೊರೆತಿಲ್ಲ ಸರ್. ಇನ್ನ ರೈತರು ಹೋರಾಟ ಮಾಡ್ತಾರೆ, ಐವತ್ತೊಂದು ದಿನ ಕಂಪ್ಲೀಟ್ ಸಹ ಆಗಿದೆ.
ಇಲ್ಲ ಅಲ್ಲ, ಅದಕ್ಕೆ ಭೇಟಿ ಮಾಡಿ ಅವ್ರಿಗೂ ಮನವರಿಕೆ ಮಾಡಿದೆ. ಯಾಕೆ ದೇವನಹಳ್ಳಿನಲ್ಲಿ ಏನಾಯ್ತು, ಅಲ್ಲೂ ರೈತರು ಹೋರಾಟ ಮಾಡಿ ಅದನ್ನ ಕೈ ಬಿಟ್ರು. ಸೊ ಅದೇ ರೀತಿ ಇಲ್ಲೂ ಕೂಡ ಈ ಭಾಗದಲ್ಲೂ, ಯಾಕೆಂದ್ರೆ ಅವೆಲ್ಲ ಕೆಲವೆಲ್ಲ ಫಲವತ್ತಾದ ಭೂಮಿ ಆಗಿದೆ, ಅಲ್ಲಿ ಬೆಳೆ ಬೆಳೀತಾರೆ, ಹಣ್ಣು ತರಕಾರಿ ಬೆಳೀತಾರೆ. ಸೊ ಅದರಿಂದ ರೈತರಿಗೆ ವಿರೋಧ ಮಾಡಿ ವಿರೋಧ ಆಗತಕ್ಕಂತ ಯಾವುದೇ ಒಂದು ಕಾರ್ಯವನ್ನ ಸರ್ಕಾರ ಮಾಡಬಾರ್ದು.
ಸರ್, ಇದು ಗಡಿ ಗಡಿ ಭಾಗ ಗ್ರಾಮ ಪಂಚಾಯತಿ ತಮ್ಮ ಅನುದಾನ ಏನು?
ಇಲ್ಲ, ನೋಡೋಣ. ಈಗ ಕುಡಿಯೋ ನೀರಿನ ಘಟಕ ಈಗ ಆಲ್ರೆಡಿ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ವ್ಯಾಪ್ತಿನಲ್ಲಿ ಕಳೆದ ಸುಮಾರು ಒಂದು ವರ್ಷದಿಂದ ಒಂದೂವರೆ ವರ್ಷದಲ್ಲಿ ಸುಮಾರು ಎಪ್ಪತ್ತೈದು ಬೋರ್ವೆಲ್ ಅನ್ನ ಮಾಡಿದ್ದೇವೆ ಅನುದಾನದಲ್ಲಿ. ಸುಮಾರು ಐವತ್ತರಿಂದ ಅರವತ್ತು ತಂಗುದಾಣಗಳನ್ನ ಮಾಡಿದ್ದೇವೆ. ಅದೇ ರೀತಿ ಶುದ್ಧ ನೀರಿನ ಘಟಕಗಳನ್ನು ಮಾಡಿದ್ದೇವೆ. ಸೊ ಹೀಗಾಗಿ ಹಂತ ಹಂತವಾಗಿ ಅದನ್ನ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಮತ್ತು ನಮ್ಮ ಈ ಹೈವೇ ಏನಿದೆ, ಯಾವುದು ಚಂದಾಪುರ ಹತ್ತಿಬೆಲೆ ಅಥವಾ ಈ ಎಕ್ಸ್ಪ್ರೆಸ್ ಹೈವೇನಲ್ಲಿ ಏನಾಗಿದೆ, ಇಲ್ಲಿ ಬಹಳ ಅಪಘಾತಗಳಾಗ್ತಾ ಇದೆ. ಸೊ ಅಲ್ಲೂ ಕೂಡ ಹಲವಾರು ಅಂದ್ರೆ over bridge, road over bridge ನಾಲ್ಕು ಜಂಕ್ಷನ್ ಅಲ್ಲಿ ಬರ್ತಾ ಇದೆ ಇವಾಗ, ಅದು ಆಲ್ರೆಡಿ ಕಾಮಗಾರಿ ಆಗ್ತಾ ಇದೆ. ಸೊ ಮತ್ತೆ ಇಲ್ಲಿ ಏನಾಗಿದೆ, ಚಂದಾಪುರ ಅತ್ತಿಬೆಲೆ ಈ ಜಂಕ್ಷನ್ ಅಲ್ಲಿ ಟ್ರಾಫಿಕ್ ಬಹಳ ಜಾಸ್ತಿ ಆಗ್ತಾ ಇದೆ. ಅದ್ರ ಬಗ್ಗೆ ನಾನು ಟ್ರಾಫಿಕ್ ಕಮಿಷನರಿಗೂ ಇವತ್ತು ಮೀಟಿಂಗ್ ಇತ್ತು, ಅದು ಕೂಡ ಮಾತಾಡಿದ್ದೇವೆ. ಸೊ ಹೀಗಾಗಿ ನಂತರ ಇವತ್ತು ಅತ್ತಿಬೆಲೆ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ ಅಲ್ಲಿ ರೋಡು ಬಹಳ ಹದಗೆಟ್ಟಿತ್ತು, ಅದನ್ನು ಕೂಡ ಈಗ ಆಲ್ರೆಡಿ ಕಾಮಗಾರಿ ನಡೀತಾ ಇದೆ.
ಪಾಪ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಇವತ್ತು ನಮ್ಮ ಅರೇಹಳ್ಳಿ ಗ್ರಾಮದಲ್ಲಿ ಪಡಿತರ ಚೀಟಿ ಒಂದು ಬಿಲ್ಡಿಂಗ್ ಇರಲಿಲ್ಲ. ಅಂದ್ರೆ ಅದಕ್ಕೋಸ್ಕರ ಅವರು ಅತ್ತಿಬೆಲೆಗೆ ಮತ್ತೆ ಇಲ್ಲಾಂದ್ರೆ ಬಳ್ಳೂರಿಗೆ ಬರ್ಬೇಕಾಗಿತ್ತು ರೇಷನ್ ತಗೊಳಕ್ಕೆ. ಆ ಒಂದು ಕಟ್ಟಡದ ಉದ್ಘಾಟನೆ ಮತ್ತೆ ಒಂದು ರೇಷನ್ ಕೊಡುವಂತ ವ್ಯವಸ್ಥೆ ಇವತ್ತು ಅಲ್ಲಾಗಿದೆ. ಅದೇ ರೀತಿಯ ಕೊಡ್ಲಿಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಒಂದು ಶಂಕುಸ್ಥಾಪನೆ, ಮತ್ತೆ ಹಳೆಹಳ್ಳಿ ಗ್ರಾಮದಲ್ಲಿ ಇವತ್ತು ಅಂಗನವಾಡಿ ಕಟ್ಟಡದ ಉದ್ಘಾಟನೆ ಮತ್ತೆ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ ಆಗಿದೆ. ಅದೇ ತರನೇ ಇವತ್ತು ದಾಸಪುರದ ಅಂಗನವಾಡಿ ಕಟ್ಟಡದ ಶಂಕುಸ್ಥಾಪನೆ ಆಗಿದೆ. ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು, ಅದೆಲ್ಲಾನು ಕೂಡ ಇವತ್ತು ರಿನೋವೇಷನ್ ಆಗಿ ಇವತ್ತು ಅದು ಕೂಡ ಇವತ್ತು ಉದ್ಘಾಟನೆ ಆಗಿದೆ. ಮತ್ತೆ ಘನತ್ಯಾಜ್ಯ ವಿಲೇವಾರಿ ಘಟಕನೂ ಕೂಡ ಇವತ್ತು ನಮ್ಮ ಬಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತ್ತು ಗ್ರಂಥಾಲಯ, ಶಾಲಾ ಕಟ್ಟಡ, ಶುದ್ಧ ಕುಡಿಯುವ ನೀರಿನ ಘಟಕ ಇವೆಲ್ಲಾನು ಕೂಡ ವಿಕಲಚೇತನರಿಗೆ zero point percent five percent ಅವರಿಗೆ ಅನುದಾನ ಕೊಡ್ತಾರೆ, ಅದನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಬಳ್ಳೂರು ಗ್ರಾಮ ಪಂಚಾಯತ್ ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ರೆ ಮಾತ್ರ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ಬಳ್ಳೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಪಂಚಾಯಿತಿಯಲ್ಲಿ ಸಂಭ್ರಮಾಚರಣೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು ಇದಕ್ಕೆಲ್ಲ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಟ್ಟ ಪಿ ಡಿ ಒ ಸಾಹೇಬ್ರು, ಹಾಗೆ ಸಿಬ್ಬಂದಿ ವರ್ಗ, ಹಾಗೆ ನಮ್ಮ ಸದಸ್ಯರು, ಹಾಗೆ ಗ್ರಾಮಸ್ಥರು, ಗಣ್ಯಾದಿ ಗಣ್ಯರೆಲ್ಲ ಬಂದಿದ್ರು. ಅವ್ರ ಹೆಸರೆಲ್ಲ ಹೇಳ್ಕೊಂಡು ಹೋದ್ರೆ ತುಂಬಾ ತಡವಾಗುತ್ತೆ, ಪಾಪ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಮ್ಮ ಪರವಾಗಿ ನಿಮ್ ನಿಮ್ಗೆಲ್ಲರಿಗೂ ಕೂಡ ನನ್ನ.
ಏನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಆಡಳಿತ ಮಂಡಳಿ ಅಂದ್ರೆ ಬಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನೇಕ ಉದ್ಘಾಟನೆ ಕಾರ್ಯಕ್ರಮ, ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾದಂತಹ ಶಿವಣ್ಣವರು ಆಗಮಿಸಿದ್ದಾರೆ. ಲೋಕಸಭಾ ಸದಸ್ಯರಾದಂತಹ ಹೃದಯಕ್ಕೆ ಎಷ್ಟೋ ಹೃದಯಗಳಿಗೆ ಬೆಳಕಾದಂತಹ ಲೋಕಸಭಾ ಸದಸ್ಯರು ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಸರಳ ಸಜ್ಜನ್ಯ ವ್ಯಕ್ತಿತ್ವ ಹೊಂದಿರುವಂತಹ ಗೋಪಿನಾಥ್ ರೆಡ್ಡಿ ಅವರು ಎಂ ಎಲ್ ಸಿ ಅವರು ಸಹ ಆಗಮಿಸಿದ್ದಾರೆ. ಅವ್ರ ಜೊತೆಗೆ ಕೆಲವು ಹಿರಿಯ ಅಧಿಕಾರಿಗಳು ಸಹ ಆಗಮಿಸಿದ್ದಾರೆ. ಹಾಗೆ ಏನು ಇವರೆಲ್ಲ ಒಂದು ಅಮೃತ ಹಸ್ತದಿಂದ ಪ್ರತಿ ಹಳ್ಳಿಯಲ್ಲೂ ಒಂದೊಂದು ಉದ್ಘಾಟನೆಯನ್ನು ಹಮ್ಮಿಕೊಂಡು ಇವತ್ತು ಬಳ್ಳೂರಲ್ಲಿ ಕಸ ವಿಲೇವಾರಿ ಘಟಕ ಇರ್ಬೋದು, ಸ್ಕೂಲ್ ಇರ್ಬೋದು, ಹಾಗೆ ಶುದ್ಧ ನೀರಿನ ಘಟಕ ಇರ್ಬೋದು, ಹಾಗೆ ಅಂಬೇಡ್ಕರ್ನ ಪುನರ್ನಿರ್ಮಾಣ ಇರ್ಬೋದು, ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನ ನಾವು ಈ ಈ ಒಂದು ಆಡಳಿತ ಮಂಡಳಿ ಐದು ವರ್ಷಗಳ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಒಂದು ಆರೇಳು ಉಪಾಧ್ಯಕ್ಷಗಳಾಗಿದ್ದಾರೆ, ಅಧ್ಯಕ್ಷರು ಮೂರು ಜನ ಆಗಿದ್ದಾರೆ. ಇವರೆಲ್ಲರ ಸಹಕಾರದಿಂದ, ಇಪ್ಪತ್ತೆರಡು ಜನರ ಸಹಕಾರದಿಂದ, ಹಾಗೆ ಆಡಳಿತ ಅವರ ಏನು ನಮ್ಮ ಅಧಿಕಾರಿಗಳಿದ್ದಾರೆ, ಸ್ಟಾಫ್ ಇದ್ದಾರೆ, ಅವರ ಒಂದು ಒಂದು ಕೆಲಸದಿಂದ ನಾವು ಇವತ್ತು ಈ ಒಂದು ಎಲ್ಲ ಸಾಧನೆಯನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗಿರೋಂಥದ್ದು. ಒಬ್ಬರಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಏನೋ ಯಾರೋ ಏನೋ ಹೇಳ್ತಾ ಇದ್ದಾರೆ, ನಾನು ಹೇಳೋದೊಂದೇ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಡಿ ಕೆ ಶಿವಕುಮಾರ್ ಅವರು ಸದನದಲ್ಲೇ ಈ ಮಾತನ್ನ ಹೇಳಿದ್ದಾರೆ. ಇದಕ್ಕೆ ಬಹಳ ಅರ್ಥ ಇದೆ. ನಾನು ಮೇಲ್ನೋಟಿ ಕೇಳುವಂತ ಮಾತಲ್ಲ ಇದು, ನಾನು ಆಳವಾಗಿ ತಿಳ್ಕೊಂಡು ಈ ಮಾತನ್ನ ಹೇಳ್ತಾ ಇದ್ದೀನಿ. ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಇದು ಆಗಿರುವಂತದ್ದು ಇಲ್ಲಿ ಕೆಲಸ. ಈ ಕೆಲಸ ಶಾಶ್ವತವಾಗಿ ಎಷ್ಟೋ ಜನಕ್ಕೆ ಅನುಕೂಲವಾಗುವಂತ ಕೆಲಸಗಳನ್ನ ಈ ಒಂದು ಆಡಳಿತ ಮಂಡಳಿ ಒಬ್ಬರಿಂದ ಏನೂ ಮಾಡಕ್ ಸಾಧ್ಯ ಇಲ್ಲ. ಅಷ್ಟು ಕೆಲಸಗಳನ್ನ ನಾವು ಐದು ವರ್ಷದಲ್ಲಿ ಈ ದಿನ ಉದ್ಘಾಟನೆ ಶಂಕುಸ್ಥಾಪನೆಗಳನ್ನ ಮಾಡಿದೀವಿ. ಇದು ಒಂದ್ ರೀತಿ ಒಂದು ಸಂಭ್ರಮಾಚರಣೆ, ಸಾಧನೆ, ಎಲ್ಲಾ ರೀತಿಯಲ್ಲೂ ನಾನು ವರ್ಣಿಸಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಮೊದಲು ಸಹಾಯ ಮಾಡಿದಂತವ್ರು ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಜಯರಾಮ್ ಅವರು, ಅವರಿಗೆ ವಿಶೇಷವಾದಂತ ಅಭಿನಂದನೆಗಳನ್ನ ನಿಮ್ಮ ವಾಹಿನಿ ಮುಖಾಂತರವಾಗಿ ನಾನು ತಿಳಿಸ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರ ಒಂದು ಒಂದು ಅಭಿವೃದ್ಧಿಯ ಚಿಂತನೆಯಿಂದ ನಾವು ಇವತ್ತು ಈ ಒಂದು ಕಾರ್ಯಗಳನ್ನ ಕೈಗೊಳ್ಳಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಲಿಕ್ಕೆ ನಾನು ಭಾವಿಸ್ತಾ ಇದ್ದೇನೆ. ಮತ್ತೊಮ್ಮೆ ಯಾರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಯಾರೆಲ್ಲ ಸಹಕರಿಸಿದ್ದಾರೆ, ಪಾಲ್ಗೊಂಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಹಾರೈಸಿದ್ದಾರೆ, ಹರಸಿದ್ದಾರೆ, ಅವರೆಲ್ಲರಿಗೂ ಸಹ ನಿಮ್ಮ ವಾಹಿನಿ ಮುಖಾಂತರವಾಗಿ, ಎಲ್ಲಾ ವಾಹಿನಿ ಮುಖಾಂತರವಾಗಿ ಅವರಿಗೆ ನಾನು ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಆಡಳಿತ ಮಂಡಳಿ ಮತ್ತು ಸ್ಟಾಫ್ಗೆ ಇಬ್ಬರಿಗೂ ಸಹ ನಾನು ಅನಂತ ಅನಂತ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೆ ಏನು ನಮ್ಮ M L A, M P ಮತ್ತೆ ಲೋಕಸಭಾ ಸದಸ್ಯರು ಆಗಮಿಸಿದ್ದಾರೆ ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು, ಅವ್ರಿಗೂ ಸಹ ನಿಮ್ಮ ವಾಕ್ಯ ವಾಹಿನಿ ಮುಖಾಂತರವಾಗಿ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. Thank you.
ಬಳ್ಳೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಕಾರ್ಯಕ್ರಮಗಳಿಗೆ ಆಗಮಿಸಿದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾದಂತಹ ಶಿವಣ್ಣನವರು ಹಾಗೂ ನಮ್ಮ ಸಂಸದರಾದಂತಹ ಮಂಜುನಾಥ್ ಸರ್ ಅವರು, ಎಂ ಎಲ್ ಸಿ ಗೋಪಿನಾಥ್ ಅವರು ಇವತ್ತು ನಮ್ಮ ಅರಳಿ ಗ್ರಾಮಕ್ಕೆ ಆಹಾರ ವಿತರಣೆ ಕಟ್ಟಡವನ್ನ ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ಬಂದಿದ್ರು. ಅಲ್ಲೊಂದು ಕಾರ್ಯಕ್ರಮ ಆಗಿದೆ. ಕೊಡ್ಲಿಪುರದಲ್ಲಿ
ಈಗ
ಆ, ಕುಡಿಯುವ ನೀರಿನ ಘಟಕದ ಒಂದು ಶಂಕುಸ್ಥಾಪನೆ, ಹಳ್ಳಹಳ್ಳಿಯಲ್ಲಿ ಅಲ್ಲಿ ಅಂಗನವಾಡಿಯ ಒಂದು ಕಟ್ಟಡ ಹಾಗೂ ಬಿಸ್ಲರಿ ಯೂನಿಟ್ ಅಲ್ಲಿನೂ ಕುಡಿಯುವ ನೀರಿನ ಘಟಕವನ್ನ ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ದಾಸನಪುರದಲ್ಲಿ ಒಂದು ಅಂಗನವಾಡಿ ಕಟ್ಟಡ ಶಂಕುಸ್ಥಾಪನೆ ಹಾಗೂ ಮುಖ್ಯವಾಗಿ ಬಳ್ಳೂರಿನಲ್ಲಿ ನಮ್ಮ ಮಾಜಿ ದಿವಂಗತ ನಾರಾಯಣ ರೆಡ್ಡಿ ಅವರು, ಜಿ ನಾರಾಯಣ ರೆಡ್ಡಿ ಅವರು ಮಾಜಿ ಅಧ್ಯಕ್ಷರು, ಅವರು ಸ್ಟಾರ್ಟ್ ಮಾಡಿದಂತಹ ಘನ ತ್ಯಾಜ್ಯ ವಿಲೇವಾರಿ ಘಟಕದ ಒಂದು ಉದ್ಘಾಟನೆಗೆ ಅವರು ಬಂದಿದ್ರು.
ಈಗ ಹಾಡು ಪ್ಲೇ ಮಾಡೋಣ. ಏನು ಕೂಡ ಏನು.
ಹಾಗೂ ಒಂದು ಜಿಲ್ಲಾ ಪಂಚಾಯತಿ ವತಿಯಿಂದ ಒಂದು ಲೈಬ್ರರಿಯ ಕಟ್ಟಡವನ್ನು ಸಹ ಇವತ್ತು ಮಾಡಿದ್ದೇವೆ. ಹಾಗೂ ಒಂದು ಶಾಲಾ ಕಟ್ಟಡವನ್ನು ಕೂಡ ಇವತ್ತು ಮಾಡಿದ್ದೀವಿ. ಬಿಸ್ಲರಿ ಯೂನಿಟ್ ಅನ್ನು ಮಾಡಿದ್ದೀವಿ. ಇವತ್ತು ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಬಹಳ ನೀಟಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ವಿಶೇಷವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೂ ನಾನು ಹೃದಯಪೂರ್ವಕವಾಗಿ ಒಂದು thanks ಅನ್ನ ಅವರಿಗೆ ಹೇಳ್ತಾ ಇದ್ದೇನೆ. ಇಷ್ಟನ್ನ ಹೇಳಲಿಕ್ಕೆ ಇಷ್ಟ.
ಬಹಳ ಸಂಭ್ರಮಾಚರಣೆ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿ, ಕೊಡ್ಲಿಪುರ ಇರ್ಬೋದು, ಹಳೆಹಳ್ಳಿ, ದಾಸನಪುರ, ಹರೇಹಳ್ಳಿ, ಬಳ್ಳೂರಿನಲ್ಲಿ ಹಲವಾರು ಕಟ್ಟಡಗಳ ಲೋಕಾರ್ಪಣೆ ಆಗಿದೆ, ಹಲವಾರು ಕಟ್ಟಡಗಳ ಉದ್ಘಾಟನೆ ಆಗಿದೆ. ನಮ್ಮ ಪಂಚಾಯಿತಿಯಲ್ಲಿ ವರ್ಗ ಒಂದ್ರ ಇರ್ಬೋದು, ಬೇರೆ ಯೋಜನೆಗಳ ಹಣ ಇರ್ಬೋದು, ಅಥವಾ ಎಲ್ಲರ ಸಹಕಾರದಿಂದ ದಾನಿಗಳನ್ನ ಹಿಡಿದು ನಾವು ಪಂಚಾಯಿತಿಯನ್ನ ಅಭಿವೃದ್ಧಿ ಮಾಡ್ಲೇಬೇಕು, ಜನರಿಗೆ ಸಿಗ್ಬೇಕಾದ ಸೌಲಭ್ಯಗಳು ಸಿಗ್ಲೇಬೇಕು ಅಂತೇಳಿ ನಾವೆಲ್ಲ ಸದಸ್ಯರು, ಪಿ ಡಿ ಒ ಎಲ್ಲರೂ ಸೇರಿ ಬಹಳ ಶ್ರಮ ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಆ ಕಾರ್ಯಕ್ರಮಕ್ಕೆ ನಮ್ಮ ಲೋಕಸಭಾ ಸದಸ್ಯರಾದಂತ ಮಂಜುನಾಥ್ ರವರು, ಡಾಕ್ಟರ್ ಮಂಜುನಾಥ್, ನಮ್ಮ ಎಂ ಎಲ್ ಸಿ ಗೋಪಿನಾಥ್ ರೆಡ್ಡಿರವರು, ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರು ಆಗಮಿಸಿ ಅದ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟಿದ್ದಾರೆ. ಈ ಎಲ್ಲ ಯೋಜನೆಗಳ ಅವಕಾಶಗಳನ್ನ ಸಾರ್ವಜನಿಕರು, ನಮ್ಮ ಬಂಧು ಭಗಿನಿಯರು ಸ್ವೀಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
Okay sir.